ವಿಮರ್ಶೆಯ ಸಂಕಲನವನ್ನು ಇವತ್ತು ಹಿರಿಯರಾದ JAYAPRAKASH ಗೌಡರು ಮತ್ತು ಮು ಎಲ್ ಎನ್ ಮುಕುಂದರಾಜ್ ಅವರು ಮತ್ತು ಜಯರಾಮ್ ರಾಯ್ಪುರ್ ಅವರ ಸಮ್ಮುಖದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ಸಂಕಲನದ ಲೇಖನಗಳು ಕೂಡ ಸಮಾಜಮುಖಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಲೇಖನಗಳ ಸಂಗ್ರಹ ಇದು. ಇದನ್ನು ವೆಂಕಟೇಶ್ ಮಾಚಕನೂರವರು ಸಂಪಾದಿಸಿದ್ದಾರೆ.
ಹೆಸರು ಜಯರಾಮ್ ರಾಯಪುರ. ಕಳೆದ ಏಳು ವರ್ಷಗಳಿಂದ ಸಮಾಜಮುಖಿ ಪತ್ರಿಕೆಯಲ್ಲಿ ಹಲವಾರು ರೀತಿಯ ಸಾಹಿತ್ಯ ಚರ್ಚೆ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಸಮಾಜಮುಖಿ ಪತ್ರಿಕೆಯಲ್ಲಿ ವಿಶೇಷವಾಗಿ ಕನ್ನಡದ ಬಗ್ಗೆ ಮತ್ತು ಶಿಕ್ಷಣ ಮಾಧ್ಯಮವಾಗಿ ಕನ್ನಡ ಉಳಿಬೇಕು ಮತ್ತು ಬೆಳಿಬೇಕು ಅನ್ನೋ ವಿಚಾರದಲ್ಲಿ ಕೂಡ ಭಾಳಷ್ಟು ಚರ್ಚೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಮತ್ತು ಸಮಾಜಮುಖಿಯ ಒಂದು ಟ್ಯಾಗ್ಲೈನ್ ಏನಿದೆ ಅದೇ ಅನ್ನ ಅನ್ನದ ಅನ್ನದ ಭಾಷೆಯ ಚಿನ್ನದ ಮಾಸಿಕ ಅನ್ನೋ ಒಂದು ಟ್ಯಾಗ್ಲೈನ್ ಕೂಡ ಇಟ್ಕೊಂಡು ಬಂದಿದೆ. ಹಾಗೆ ಶಿಕ್ಷಣದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಏನೆಲ್ಲ ಒಂದು ವೈರುಧ್ಯಗಳಿದೆ, ಏನೆಲ್ಲ ತೊಂದರೆಗಳಿದೆ, ಅದ್ರ ಬಗ್ಗೆ ಸಮಾಜಮುಖಿಯಲ್ಲಿ ಬಂದಿರುವಂಥ ಎಲ್ಲ ಲೇಖನಗಳ ಒಂದು ಸಂಕಲನ ಏನಿದೆ ಅದನ್ನು ವೆಂಕಟೇಶ ಮಾಚಕನೂರು ಅಂಥೇಳಿ ಅದನ್ನು ಈ ಒಂದು ಸಂದರ್ಭದಲ್ಲಿ ತರ್ತಾ ಇದ್ದಾರೆ. ಅದನ್ನು ಇವಾಗ ರಿಲೀಸ್ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಪೂರ್ಣತ ಪೂರ್ಣಚಂದ್ರ ತೇಜಸ್ವಿ ಅವರ ಒಟ್ಟಾರೆ ಲೇಖನಗಳ ಒಂದು ಬರಹಗಳ ಒಂದು ವಿಮರ್ಶೆಯನ್ನು ಕೂಡ ಮಾಡಿಸಿದ್ದೇವೆ. ಆ ವಿಮರ್ಶಾ ಲೇಖನಗಳ ಒಂದು ಸಂಕಲನವನ್ನು ಕೂಡ ಚಂದ್ರಕಾಂತ ಒಡ್ಡವರ ಸ ಸಂಪಾದಕತ್ವದಲ್ಲಿ ಇವತ್ತು ಎರಡು ಪುಸ್ತಕಗಳನ್ನು ಸಮಾಜಮುಖಿ ಪ್ರಕಾಶನ ತರ್ತಾ ಇದ್ದೇವೆ.